ಬೋಲೋ ಭಾರತ್ ಮಾತಾ ಕಿ. ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರಿಗೆ, ವಿಶ್ವಗುರು ಬಸವಣ್ಣವರಿಗೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಜೈ ಶ್ರೀರಾಮ್. ಇಂದಿನ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕುನ್ನಾಳ ಗ್ರಾಮದಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಸಮಸ್ತ ಭಾರತೀಯ ಜನರ ಕಣ್ಮಣಿಯಾದಂಥ ರಾಷ್ಟ್ರಮಾತೆ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಮೂರ್ತಿ ಅನಾವರಣ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ನಮ್ಮ ಪ್ರಥಮ ಜಗದ್ಗುರು ಶ್ರೀ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು, ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠ ಧರ್ಮಕ್ಷೇತ್ರ ಕೂಡಲ ಸಂಗಮವರ ಬಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ನಮ್ಮ ವಿಧಾನಸಭೆಯ ವಿರೋ ವಿರೋಧ ಪಕ್ಷದ ಉಪನಾಯಕರಾದಂಥ ಅರವಿಂದ್ ಬೆಲ್ಲದವರೇ, ಅದೇ ರೀತಿ ನಮ್ಮ ಸಮಾಜದ ರಾಮದುರ್ಗ ತಾಲೂಕಿನ ಅಧ್ಯಕ್ಷರು ನಿವೃತ್ತ ಅರಣ್ಯಾಧಿಕಾರಿಗಳಂಥ ಶ್ರೀ ಸಿ ಬಿ ಪಾಟೀಲ್ರವರೇ, ನಮ್ಮ ಎಲ್ಲರ ಹಿರಿಯರು ಅತ್ಯಂತ ಆತ್ಮೀಯರಾದಂಥ ಮಹಾದೇವಪ್ಪಣ್ಣ ಯಾದವಾಡ್ ಅವರು, ಮಾಜಿ ಶಾಸಕರು, ರಾಮದುರ್ಗ ಸಮಾಜದ ಗೌರವ ಅಧ್ಯಕ್ಷರಾದಂಥ ಪಂಚನಗೌಡ್ರೆ, ಜಿಲ್ಲಾ ಅಧ್ಯಕ್ಷರಾದಂಥ ನಿಂಗಪ್ಪಣ್ಣ ಪಿರೋಜಿಯವರೇ, ದಾವಣಗೆರೆ ಜಿಲ್ಲೆಯ ನಮ್ಮ ಸಮಾಜ ಅಧ್ಯಕ್ಷರಾದಂಥ ಅಶೋಕ್ ಅವರೇ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಪರುತಗೌಡ ಪಾಟೀಲ್ರೇ, ನಮ್ಮ ಹಿರಿಯರು ಆತ್ಮೀಯರು ಆದಂಥ ವಕೀಲರಂದ್ರೆ ಪಿ ಎಫ್ ಪಾಟೀಲ್ ಅವರೇ ಅಲ್ಲ ವಕೀಲರು, ನೀವೇ ಆರಿಸಿ ಬಂದಾರೆ ನೀವು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ. ಯಾಕಂದ್ರೆ ಭಾಳ ಸಾತ್ವಿಕ ಮನುಷ್ಯರು ಪಾಪ ಅವ್ರು. ಅವ್ರೇನೋ ಆಗ್ಬೇಕಾಗಿತ್ತು, ಇಲ್ಲಿ ಮಹಾದೇವಪ್ಪಣ್ಣ ಯಾದವಾಡವ್ರು ಬಿಡಲಿಲ್ಲ. ಹಿಂಗಾಗಿ ಪಂಚಮಸಾಲಿ ಟ್ರಸ್ಟ್ನ ಅಧ್ಯಕ್ಷರಾದಂಥ ಭೀಮಶಪ್ಪ ಬಸಡೋಣಿ ಅವರೇ.